ಸಂಘಕ್ಕೆ, 7ನೇ ವೇತನ ಆಯೋಗ, ಹಳೆ ಪಿಂಚಣಿ ವ್ಯವಸ್ಥೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸಚಿವಾಲಯ ನೌಕರರ ಸಂಘಕ್ಕೆ, ವಿಧಾನಸಭೆ ನೌಕರರ ಸಂಘಕ್ಕೆ, ವಿಧಾನ ಪರಿಷತ್ ನೌಕರರ ಸಂಘಕ್ಕೆ, ಸಮಸ್ತ ನೌಕರರ ಹೋರಾಟಕ್ಕೆ. ನಮ್ಮ ಮುಷ್ಟಿಯನ್ನು ಮೇಲೆ ಕೂಗು ಈ ಒಂದು ಹೋರಾಟಕ್ಕೆ ನಮ್ಮ ಮುಷ್ಟಿಯನ್ನು ಮೇಲೆ ಕೂಗು.
ವಿಧಾನಸಭೆ ನೌಕರರ ಸಂಘಕ್ಕೆ, ವಿಧಾನ ಪರಿಷತ್ ನೌಕರರ ಸಂಘಕ್ಕೆ ಇನ್ಕಿಲಾಬ್.
ಇವತ್ತು ಸಚಿವಾಲಯ ನೌಕರ ಸಂಘ ಮತ್ತು ವಿಧಾನಸಭೆ ನೌಕರ ಸಂಘ, ವಿಧಾನ ಪರಿಷತ್ ನೌಕರ ಸಂಘ ಜಂಟಿಯಾಗಿ ಇವತ್ತೊಂದು ಕಪ್ಪು ಬಟ್ಟೆ ಧರಿಸಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಯಶಸ್ವಿಯಾಗಿದೆ. ಸರ್ಕಾರದಿಂದ ಮುಖ್ಯ ಕಾರ್ಯದರ್ಶಿಗಳು ಫೈನಾನ್ಸ್ ಕಾರ್ಯದರ್ಶಿಗಳಿಗೆ ಇಲ್ಲಿ ಕಳಿಸ್ಕೊಟ್ಟಿದ್ರು ನಮ್ಮ ಅಹವಾಲುಗಳು ಏನಂತ ತಿಳ್ಕೊಳ್ಳೋಕ್ಕೆ. ಅವರಿಗೆ ಮನದಟ್ಟಾಗುವ ಹಾಗೆ ರೀತಿಯಲ್ಲಿ ನಾವು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ವಿ. ನಮ್ಮದು 3 ಬೇಡಿಕೆಗಳಾಗಿದ್ವು. ವೇತನ ಆಯೋಗ ಪರಿಷ್ಕರಣೆ, 7ನೇ ವೇತನ ಆಯೋಗ ಅನುಷ್ಠಾನಗೊಳಿಸಬೇಕಂತ. ಈಗಾಗಲೇ ಹಿಂದಿನ ವರ್ಷದಲ್ಲೇ ವೇತನ ಆಯೋಗದ ಅವಧಿ ಮುಗಿದೋಗಿತ್ತು. ಅದನ್ನು ಆ ಸಂದರ್ಭದಲ್ಲೇ ಅನುಷ್ಠಾನಗೊಳಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಡಿಲೇ ಆಗ್ತಾ ಬಂತು. ಬಟ್ ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ಮತ್ತೆ 4 ತಿಂಗಳು ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ. ಅದಕ್ಕೆ ವಿರೋಧಿಸಿ ನಮ್ಮ ಇವತ್ತಿನ ಹೋರಾಟ ಆಗಿತ್ತು. ಇನ್ನು ಅವಧಿ ವಿಸ್ತರಣೆ ಮಾಡುವಾಗಿಲ್ಲ. ಈ ಬರೋ ಬಜೆಟ್ ಅಧಿವೇಶನದಲ್ಲಿ ಅದನ್ನ ಇಟ್ಟು ಅಂಗೀಕರಿಸಿ ಅದನ್ನ ಅನುಷ್ಠಾನಗೊಳಿಸಬೇಕು ನೌಕರರಿಗೆ ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿತ್ತು, ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ NPS ಅನ್ನ ಹೋಗ್ಲಾಡಿಸಿ OPS ಅನ್ನ ಜಾರಿ ಮಾಡಬೇಕು ಅಂತಕ್ಕಂಥದ್ದು. ಅವರು ಸರ್ಕಾರ ಏನಿದೆ ಅವ್ರ ಪಕ್ಷದ ಪ್ರಣಾಳಿಕೆಯಲ್ಲೇ ಈ ಮಾತನ್ನ ಹೇಳಿದ್ರು, ನೌಕರಿಗೆ ಭರವಸೆನ ಕೊಟ್ಟಿದ್ರು. ಸೊ ಆ ಮೂಲಕ ಸಾಕಷ್ಟು ಅನುಕೂಲನ ಸಹ ಈ ಸರ್ಕಾರ ಪಡ್ಕೊಂಡಿದೆ ಅಂತಕ್ಕಂಥದ್ದು ಹೇಳ್ತೀನಿ. ಆದ್ರೆ ಇವತ್ತು ಅವರು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಮ್ಮನ್ನ ಕಡೆಗಣಿಸಿದ್ದಾರೆ. ಅವರು ಈ ವಿಚಾರನೇ ತೆಗಿತಾ ಇಲ್ಲ ಮತ್ತು ಒಂದು ಸಮಿತಿಯನ್ನು ರಚನೆ ಮಾಡಿದ್ರೆ ಅದರ ಸಭೆಗಳೇ ನಡೀತಾ ಇಲ್ಲ. ನಮಗೆ ಶತಾಯಗತಾಯ NPS ಅನ್ನ ರದ್ದು ಮಾಡಿ OPS ನ ಜಾರಿ ಮಾಡ್ಬೇಕಂತಕ್ಕಂಥ ನಮ್ಮ ಎರಡನೇ ಬೇಡಿಕೆ ಆಗಿತ್ತು. ಮತ್ತೆ ಮೂರನೇದು, ಆಡಳಿತ ಸುಧಾರಣಾ ವರದಿ ಬಹಳಷ್ಟು ಏನಂತಾರೆ ಅನ್ಸೈಂಟಿಫಿಕ್ ಆಗಿರ್ತಕ್ಕಂಥದ್ದು ಮತ್ತೆ ಅವೈಜ್ಞಾನಿಕವಾದಂತಹ ಈ ವರದಿಗಳನ್ನ ಸರ್ಕಾರ ಒಪ್ಪಬಾರ್ದು, ಆ ವರದಿಯನ್ನ ತಿರಸ್ಕರಿಸಬೇಕು ಅಂತ ಅದರಲ್ಲಿ ಸಾಕಷ್ಟು ಹುದ್ದೆಗಳ ಕಟಾವಣೆ ಮಾಡಿದ್ದಾರೆ. ಮತ್ತೆ ಆ ವರದಿಯಲ್ಲಿ ರಿಕಮೆಂಡ್ ಮಾಡಿರ್ತಕ್ಕಂಥದ್ದು ಲೆವೆಲ್ ಜಂಪಿಂಗ್ ಮಾಡ್ಬೇಕಂತಕ್ಕಂಥದ್ದು, ಮತ್ತೆ ಇನ್ನು ಇತರೆ ಯಾವುದು ಸರ್ಕಾರಕ್ಕೆ ಮತ್ತೆ ಆಡಳಿತಕ್ಕೆ ಮಾರಕವಾಗಿದೆ ಅವನ್ನೆಲ್ಲ ಇಲಾಖೆಗಳು ವಿಲೀನಗೊಳಿಸ್ತಕ್ಕಂಥದ್ದು, ಇದನ್ನೆಲ್ಲ ವರದಿಯಲ್ಲಿದೆ. ಆ ವರದಿಯನ್ನ ಸರ್ಕಾರ ತಿರಸ್ಕಾರ ಮಾಡಬೇಕು ಅಂತ ಈ ಮೂರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತಿನ ಹೋರಾಟವನ್ನು ಮಾಡಿದ್ವಿ. ನಾವು ಈ ಹೋರಾಟದ ಇವತ್ತಿನ ಹೋರಾಟ ಯಶಸ್ವಿಯಾಗಿದೆ. ಅವ್ರೇನಾದ್ರೂ ಸರ್ಕಾರ ಈ ವಿಚಾರಗಳನ್ನ ಸ್ಪಂದಿಸದೆ ಹೋದ್ರೆ, ಶೀಘ್ರದಲ್ಲೇ ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟ ಮಾಡ್ಬೇಕಂತಕ್ಕಂಥ ತೀರ್ಮಾನ ಮಾಡಿದ್ವಿ. ನಾವು ಸಚಿವಾಲಯ ಬಂದ್ ಕರೆಯನ್ನು ಕೊಡೋರಿದ್ದೀವಿ ಮುಂದಿನ ದಿನಗಳಲ್ಲಿ, ಮತ್ತೆ ಸಚಿವಾಲಯನ ಅನಿರ್ದಿಷ್ಟಾವಧಿ ಬಂದ್ ಕರೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಕೊಡೋರಿದ್ದೀವಿ. ಹಾಗಾಗಿ ಅದನ್ನೆಲ್ಲ ಮಾಡಿದ ಮೇಲೆ ಸರ್ಕಾರ ಅನುಷ್ಠಾನಕ್ಕೆ ತಂದ್ರೆ ಬಹುಶಃ ಅವ್ರಿಗೂ ಆ ಕ್ರೆಡಿಟ್ ಸಿಗಲ್ಲ. ಹಾಗಾಗಿ ಈಗಲೇ ಏನಾದ್ರೂ ಎಚ್ಚೆತ್ತುಕೊಂಡು ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೆ ಸರ್ಕಾರಕ್ಕೂ ಗೌರವ ದಕ್ಕತ್ತೆ, ಮತ್ತೆ ನೌಕರರಲ್ಲಿ ಕೂಡ ಸರ್ಕಾರದ ಬಗ್ಗೆ ಪ್ರೀತಿ ವಿಶ್ವಾಸ ಉಳಿಯುತ್ತೆ. ಯಾಕಂದ್ರೆ ಈ ಸರ್ಕಾರ ಇನ್ನೂ ಒಂದು 4.5 ವರ್ಷ ಸರ್ಕಾರ ನಡೆಯಬೇಕಾಗಿರೋದ್ರಿಂದ ನೌಕರನ ವಿರೋಧ ಕಟ್ಕೊಂಡು ಈ ಸರ್ಕಾರ ನಡ್ಸಕ್ ಆಗಲ್ಲ, ಮಾಡಬಾರ್ದು ಆ ಥರ ಅಂತ ನಾವು ಮನವರಿಕೆಯನ್ನ ಮಾಡಿದ್ದೀವಿ. ಸೊ ಬಹುತೇಕ ಅವರು ಈ ವಿಚಾರಗಳನ್ನ ಒಪ್ತಾರೆ ಅಂತಕ್ಕಂಥ ನಾವು ವಿಶ್ವಾಸದಲ್ಲಿದ್ದೀವಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಎಲ್ಲಾ ಸಂಘಟನೆಗಳು ಸೇರಿ ನಾವು ಮಾಡಲಿದ್ದೀವಿ ಅಂತಕ್ಕಂಥದ್ದು ಹೇಳ್ತಾ, ನಾನು ರಮೇಶ್ ಸಂಘ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷನಾಗಿದ್ದೇನೆ.